Hi hello friends, welcome back to my channel.
ಒಂದಿನ ಕೊಡಬೇಕು, ರೇಷ್ಮೆ ಕೊಡ್ಬೇಕು.
ಇವತ್ತು ನಾವು ದೊಡ್ಡಬಳ್ಳಾಪುರಕ್ಕೆ ಹೋಗ್ತಾ ಇದ್ದೀವಿ ಸೀರೆ ತರಕ್ಕೋಸ್ಕರ. ಬನ್ನಿ ಗೈಸ್, ಹೋಗೋಣ.
Bus ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ, ತುಂಬ ಹೊತ್ತಾಯಿತು.
ನೋಡಿ ಫ್ರೆಂಡ್ಸ್, ಕಾಲು ಗಂಟೆ ಆಯಿತು ಬಂದು, ಇನ್ನೂ ಒಂದು ಬಸ್ ಬಂದಿಲ್ಲ.
ಆ್ಯಕ್ಚುಲಿ ರೇಷ್ಮೆ ಸ್ಯಾರೀಸ್ ಎಲ್ಲ ತೊಗೊಳೋದು.
ವೆಯ್ಟ್ ಮಾಡ್ತಾನೆ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇವನು ಬರಲ್ಲ ಬರಲ್ಲ ಅಂತಿದ್ದ, ಫೋರ್ಸ್ ಮಾಡಿ ಕರ್ಕೊಂಬಂದಿದ್ದಕ್ಕೆ.
ನನ್ನ ಮದುವೆ ಆಗಿ 15 ವರ್ಷ ಕಂಪ್ಲೀಟ್ ಆಯಿತು, ಕಂಪ್ಲೀಟ್ 2 ಮಂತ್ಸಲ್ಲಿ.
ಹತ್ರ ನಿಂತ್ಕೊಂಡೆ ಹೋಗೋಣ.
ಆಗೆಲ್ಲ ತೊಗೊಂಡಿದ್ದೀವಿ ನೋಡಿ, ತುಂಬ ಬ್ಯುಸಿ ಇರ್ತಾರೆ ಮೆಜೆಸ್ಟಿಕಲ್ಲಿ.
ನೋಡಿ ಫ್ರೆಂಡ್ಸ್, ಇವಾಗ ಮೆಜೆಸ್ಟಿಕಲ್ಲಿ ಇಳಿದಿದ್ದೀವಿ. ಇಲ್ಲಿಂದ ದೊಡ್ಡಬಳ್ಳಾಪುರ ಬಸ್ಸಿಗೆ ವೆಯ್ಟ್ ಮಾಡೋಕ್ಕೆ.
ಮತ್ತು ನಮ್ಮ
ಬಸ್ ಬಂದರೆ 10 ಸೀಟ್ ಇಟ್ಕೊಳ್ಳೆ.
ಫ್ರೆಂಡು ಸ್ಯಾರಿ ಕೊಡಿಸ್ತಿದ್ದಾರೆ ಈಗ. ನಾವು ಮೆಜೆಸ್ಟಿಕ್ ಹೋಗ್ಬಿಟ್ಟು ಮೆಜೆಸ್ಟಿಕ್ಕಿಂದ 285 M bus, ಅಲ್ಲಿ ದೊಡ್ಡಬಳ್ಳಾಪುರಕ್ಕೆ ರೀಚ್ ಆದ್ವಿ. ಆ್ಯಕ್ಚುಲಿ ನಮಗೆ ರೇಷ್ಮೆ ಮಾರೋರು ಅಷ್ಟು ಪರಿಚಯ ಇರಲಿಲ್ಲ. ನನ್ನ ಫ್ರೆಂಡು ತುಂಬ ಪರಿಚಯ ಇದ್ದರು, ಯಾಕೆಂದರೆ ಅವ್ರ ತಮ್ಮಂದು ಮದುವೆ ಎಲ್ಲ ಆಗಿತ್ತು ರೀಸೆಂಟಾಗಿ. ಅವರೆಲ್ಲ ಹೋಲ್ಸೇಲಾಗಿ ತೊಗೊಂಡಿದ್ರು ಅಂದ್ಬಿಟ್ಟು ನಾನು ಕಾಲ್ ಮಾಡಿದ್ದೆ. ಅವಳು ಬಸ್ ಸ್ಟ್ಯಾಂಡಿಗೆ ಬಂದು ಕರ್ಕೊಂಡೋಗಿದ್ದಾಳೆ. ನೋಡಿ, ಸ್ಯಾರೀಸ್ ನೋಡಿಸ್ತಿದ್ದಾರೆ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನಾನು ಯಾವ್ದು ತೊಗೊಂಡಿರ್ಬೋದು ಅಂತ ಹೇಳಿ ಗೆಸ್ ಮಾಡ್ತೀರಾ? ಈ ವಿಡಿಯೋ ಕೊನೆಯಲ್ಲಿ ನೋಡಿಸ್ತೀನಿ ನೋಡಿ ಫ್ರೆಂಡ್ಸ್. ಆ್ಯಕ್ಚುಲಿ ಈ ಕಲರ್ಸ್ ಎಲ್ಲ ನೋಡಿದ್ರು. ನಮ್ಮ ಮಮ್ಮಿಗೆ ಈ ಕಲರ್ ಇಷ್ಟ ಆಯಿತು, ಆಮೇಲೆ ಯಾಕೋ ಬೇಡ ಅನಿಸ್ಬಿಟ್ಟು ಬೇರೆ ತೊಗೊಂಡ್ರು. ಮತ್ತು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದಂಗೆ ಯಾರ್ಯಾರು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆಲ್ಲರಿಗೂ thank you so much. ಅಲ್ಲಿ ತೆಗೆದಿಟ್ಟಿರೋ ಸ್ಯಾರೀಸಲ್ಲೆಲ್ಲ ಒಂದೊಂದು ಕಲರ್ ತೆಗೆದಿದ್ದಾರೆ. ನಾವು ಯಾವ ಡಿಸೈನ್ ಸೆಲೆಕ್ಟ್ ಮಾಡ್ತೀವೋ ಅದರಲ್ಲಿ ಬೇರೆ ಕಲರ್ಸ್ ಎಲ್ಲ ನೋಡಿಸ್ತಿದ್ರು ಅವರು. ಮತ್ತು ಇನ್ನೊಂದು, ದೊಡ್ಡಬಳ್ಳಾಪುರಕ್ಕೆ ಏನಕ್ಕೆ ಹೋದ್ವಿ ನಾವು ಸಿಲ್ಕ್ ಸ್ಯಾರೀಸ್ ತೊಗೊಳಕ್ಕೆ ಅಂದರೆ, ಅಲ್ಲಿ ನೇಯೋದ್ರಿಂದ ನಮಗೆ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಅಂದರೆ ತುಂಬ ಕಾಸ್ಟ್ಲಿ ಅಲ್ಲ, ತುಂಬ ಕಡಿಮೆನೂ ಅಂತಲ್ಲ. ರೇಷ್ಮೆ ಸೀರೆ ಒಂದು 8,000ಯಿಂದ ಸ್ಟಾರ್ಟ್ ಆಗುತ್ತೆ. ಸೆಮಿ ಸಿಲ್ಕು ಸಿಗುತ್ತೆ ಅದರಲ್ಲಿ. ಸೆಮಿ ಸಿಲ್ಕ್ ಬಂದು 4,000ಯಿಂದ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಮತ್ತು ನಾನು ಈ ಸ್ಯಾರಿನ ತೊಗೊಂಡೆ. ಈ ಸ್ಯಾರಿ ಕಲರು, ಡಿಸೈನು ಮತ್ತು ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಸ್ಯಾರಿನೂ ತೊಗೊಂಡೆ. ಇದು ಬಂದು ಪ್ಯೂರ್ ಸಿಲ್ಕೇನೆ. ಹೇಗಿದೆ? ನೆಕ್ಸ್ಟು ಇದು ಬಂದು ಸೆಮಿ ಸಿಲ್ಕು. ಇದನ್ನು ಸೆಮಿ ಸಿಲ್ಕೆ ಫ್ರೆಂಡ್ಸ್.
ಮೆಜೆಸ್ಟಿಕ್ ಬಂದಿದ್ದೀವಿ.
ನಾವು ಅಲ್ಲಿ ದೊಡ್ಡಬಳ್ಳಾಪುರ ಹೋಗ್ಬಿಟ್ಟು ಮೆಜೆಸ್ಟಿಕ್ ಬರೋಷ್ಟರಲ್ಲಿ ತುಂಬ ಹೊತ್ತಾಯಿತು.
ಮೆಜೆಸ್ಟಿಕ್ ಬಂದಿದ್ದೀವಿ. ಟೈಮ್ 10:30 ಆಗಿದೆ. ವಿಜಯನಗರ ಬಸ್ ಅಂತೂ ಕಾಣ್ತಾ ಇಲ್ಲ.
ಯಾವುದು ಬಸ್ ಸಿಗಲಿಲ್ಲ. ಸುಮ್ಮನೆ ಮೆಟ್ರೋಗೆ ಹೋದ್ವಿ.
ವಿಜಯನಗರ ಬಸ್ ಇಲ್ವಲ್ಲ?
ಅಲ್ಲಿಂದ ಹೊರಟ್ವಿ.
ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ 10:30ಗೆ ಹೆಂಗಿದೆ? ಫುಲ್ಲು 10:30ಗೆ ಈ ಥರ ಆಗ್ಬಿಟ್ಟಿದೆ ಆಗಲೇ. ಒಂದು ಬಸ್ ಇರೋದಕ್ಕೆ ಈಗ ಮೆಟ್ರೋಗೆ ಹೋಗೋಣ ಅಂತ ಇದ್ದೀವಿ. ಮೆಟ್ರೋಗೆ ಹೋಗ್ಬಿಡೋಣ ಬಸ್ ಕಾಯೋದಕ್ಕಿಂತ.
ಆಯ್ತು.
ಮೆಜೆಸ್ಟಿಕ್ಕಲ್ಲಿ ಬಸ್ ಸಿಕ್ಕಲಿಲ್ಲ ಅಂತ ಕಾದಕ್ಕ ಸಾಕಾಗಿ ಈಗ ಮೆಟ್ರೋಗೆ ಹೋಗ್ತಾ ಇದ್ದೀವಿ. ನೋಡಿ, ಮೆಟ್ರೋದಲ್ಲಿ ಹೆಂಗಿರುತ್ತೆ ಭಾನುವಾರ 10:30 11 ಗಂಟೆ ಟೈಮಲ್ಲಿ ನೋಡೋಣ. 10:30 ಟೈಮ್ 11 ಆಯ್ತಮ್ಮ. ನೋಡಿಯಾ.
ಅಪ್ಪ, ಅದು ಹೆಂಗೆ ರೀ ಆಗ್ತಾನೆ ಇರುತ್ತೆ? ಕೆಳಗಡೆ ಫೋಲ್ಡ್ ಆಗುತ್ತೆ.
ಅದು ಕೆಳಗಡೆ ಫೋಲ್ಡ್ ಆಗ್ತಾ ಇರ್ತದೆ ಒಂದೊಂದು ಒಂದೊಂದು. ಏನಾಯ್ತಿಲ್ಲ, ಚಾರ್ಜಿಂಗ್ ಖಾಲಿ. ಶಿವು ಬಾರ, ಇಳಿಬೇಕು. ಊರಿಗೆ ಹೋಗಿ ಬರೋಷ್ಟಲ್ಲಿ ಫುಲ್ ಸುಸ್ತು ಸುಸ್ತು ಸುಸ್ತೇನೋ ನಿನ್ಗೂ ಸುಸ್ತಾ? ಹೊಟ್ಟೆ ಸುಸ್ತಾಯ್ತಾ?
ಮಾಡಿ ಮಾಡಿ ಸುಸ್ತಾಗೈತೆ.
ಹೋಯ್ತು ರೈಲು, ನಾವು ಬಂದಿದ್ದು ರೈಲು ವಾಪಸ್.
ಲಾಸ್ಟ್ ಬಗ್ಗೆ ಎಲ್ಲ ಯಾವತ್ತನ ಹತ್ತಿದ್ದೀರಾ?
ಹಿಡ್ಕೊ. ಹ್ಞೂ, ಈಗ ಮೆಟ್ರೋ ಸ್ಟೇಷನ್ ಹಿಡಿದು ಮನೆಗೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ನಮ್ಮ ಇವತ್ತಿನ ದೊಡ್ಡಬಳ್ಳಾಪುರದ ಪ್ರಯಾಣ ಮುಗಿಯಿತು. ಮಿಕ್ಕಿದೇನಾದ್ರು ನೆಕ್ಸ್ಟ್ ನಾಳೆ ನೋಡೋಣ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.